ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ವಾಸವಿ ಶಕ್ತಿ ಎಂದ್ರೇನು, ಅದು ಹೇಗಿರುತ್ತೆ, ಹೇಗೆ ಕಾರ್ಯ ಮಾಡುತ್ತೆ, ಅದನ್ನು ನಷ್ಟಗೊಳಿಸ್ತಕ್ಕಂಥ ವಿಧಾನ ಹೇಗೆ, ಅದನ್ನು ನಷ್ಟಗೊಳಿಸ್ಬೇಕಾ, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ವಾಸವಿ ಶಕ್ತಿ ಎಂದ್ರೇನು ಅನ್ನೋದಾದ್ರೆ, ಈಗಿನ ಕಾಲದಲ್ಲಿ ಈಗಿನ ಜಗತ್ತಿನಲ್ಲೂ ಕೂಡ ಪ್ರಸ್ತುತ ಇದೆ, ಆದ್ರೆ ಅದು ಅಗೋಚರವಾಗಿದೆ, ಕಣ್ಣಿಗೆ ಕಾಣಿಸೋದಿಲ್ಲ. ವಾಸವಿ ಶಕ್ತಿ ಎಂಬತಕ್ಕಂಥದ್ದು ಉದಾಹರಣೆಯ ಮೂಲಕ ನೋಡುವುದಾದ್ರೆ, ಯಾವಾಗ ನದಿಯಲ್ಲಿರ್ತಕ್ಕಂತಹ ನೀರು ಬಾಷ್ಪವಾಗಿ ಮೋಡವಾಗುತ್ತೋ ಆ ಸಂದರ್ಭವನ್ನು ನಾವು ನೋಡ್ಲಿಕ್ಕಾಗೋದಿಲ್ಲ. ಬದಲಿಗೆ ವಾಯುಮಂಡಲದಲ್ಲಿ ಸೇರಿ ನಂತರದಲ್ಲಿ ಅದು ತನ್ನ ಕಕ್ಷೆಯನ್ನ ಸೇರುತ್ತೆ. ಅಂದ್ರೆ ನೀರು ಎಂಬತಕ್ಕಂಥದ್ದೇನಿದೆ ಅದು ಸೂರ್ಯದೇವನ ಶಾಖದ ಮೂಲಕ ಬಾಷ್ಪವಾಗಿ ತನ್ನ ಇನ್ನೊಂದು ಸ್ಥಿತಿ, ಮೋಡದ ಸ್ಥಿತಿಗೆ ತಲುಪ್ತಕ್ಕಂಥದ್ದಾಗತ್ತೆ. ಆದ್ರೂ ಕೂಡ ಇದು ಯಾವ ರೀತಿಯಾಗಾಯ್ತು? ಮಾಯೆಯ ರೀತಿಯಾಗಿ. ವಾಸವಿ ಶಕ್ತಿ ಅಂದ್ರೆ ಅದರ ಇನ್ನೊಂದು ರೂಪವೇ ಮಾಯೆ ಎಂಬತಕ್ಕಂಥದ್ದು. ಈ ಮಾಯೆಯ ರೂಪದಲ್ಲಿ ಆಗ್ತಕ್ಕಂಥ ಕಾರ್ಯಾವಳಿಗಳಿಗೆ ಸಂಬಂಧಪಟ್ಟಂತೆ ಮನುಷ್ಯನ ಜೀವನದ ಮೇಲಿನ ಪ್ರಭಾವದ ಬಗ್ಗೆ ತಿಳಿಯುವುದಾದ್ರೆ ವಾಸವಿ ಶಕ್ತಿ ಎಂದರೇನು? ಇದರಲ್ಲಿ ಇಂದಿನ ಪೌರಾಣಿಕ ಸ್ಥಿತಿಯನ್ನು ಕೂಡ ಸ್ವಲ್ಪ ಗಮನವನ್ನ ತಗೊಳ್ಳೋಣ. ಯಾಕಂದ್ರೆ ಅಲ್ಲಿ ವಿಷಯಗಳು ತಿಳಿದಿದ್ರೆ ಇಲ್ಲಿನ ಈ ವಿಡಿಯೋದ ವಿಷಯಗಳು ಈಗಿನ ಕಾಲಕ್ಕೆ ಇರ್ತಕ್ಕಂಥ ಮನುಷ್ಯ ಜೀವನದ ಮೇಲೆ ಆಗ್ತಿರ್ತಕ್ಕಂಥ ಪ್ರಭಾವ ಮತ್ತು ಕಾರ್ಯಾವಳಿಗಳ ಬಗ್ಗೆ ತಿಳಿಲಿಕ್ಕೆ ಮತ್ತು ಅರ್ಥವನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ವಾಸವಿ ಶಕ್ತಿ ಅಂದ್ರೆ ಮಾಯೆಯ ಶಕ್ತಿ. ಇದರಲ್ಲಿ ಉದಾಹರಣೆಗೆ ತಗೊಳ್ಳೋದಾದ್ರೆ, ಒಬ್ಬ ರಾಕ್ಷಸ ಆಗಿರ್ಬಹುದು, ಅವನು ತನ್ನ ಒಂದೇ ರೂಪವನ್ನ ಹಲವು ರೂಪದಲ್ಲಿ ಪ್ರಕಟಗೊಳಿಸಿ ನಾನು ಯಾವ ರೂಪದಲ್ಲಿ ನನ್ನ ನಿಜ ರೂಪ ಇದೆ ಇದನ್ನ ಅವನು ಪತ್ತೆ ಮಾಡ್ಲಿಕ್ಕೆ ಆಗೋದಿಲ್ಲ ಅವನನ್ನ. ಆ ರೀತಿಯಾಗಿ ಒಂದು ವಾಸವಿ ಶಕ್ತಿ. ಹಾಗಾದ್ರೆ ಅದಕ್ಕೆ ಪರಿಹಾರ ಏನು? ಯಾವ ಒಂದು ಛಾಯೆ, ಈಗ ಹನ್ನೆರಡು ಒಂದು ಡಜನ್ ರೂಪವನ್ನು ತಾಳಿದ್ದ ಯಾರೋ ಒಬ್ಬ ರಾಕ್ಷಸನಿದ್ದ, ಯುದ್ಧದ ಸಂದರ್ಭ ತನ್ನದೇ ಆದಂತಹ ರೂಪವನ್ನ ಹನ್ನೆರಡು ಒಂದು ಡಜನ್ ರೂಪವನ್ನ ತಾಳಿದ್ದ. ಅದರಲ್ಲಿ ಅವನ ನಿಜ ರೂಪ ಒಂದು, ಹನ್ನೊಂದು ವಾಸವಿ ಶಕ್ತಿ, ಅಂದ್ರೆ ಮಾಯೆಯಿಂದ ಕೂಡಿರ್ತಕ್ಕಂಥದ್ದು. ಹಾಗಾದ್ರೆ ಪತ್ತೆ ಮಾಡೋದು ಹೇಗೆ? ಯಾವುದು ನಿಜ ರೂಪ ಇರುತ್ತೆ ಅದಕ್ಕೆ ನೆರಳಿರುತ್ತೆ. ಹಗಲಾಗಿರಬಹುದು, ಇರುಳಾಗಿರಬಹುದು. ವಾಸವಿ ಅಂದ್ರೆ ಮಾಯೆ, ನಿಮಗೆ ನೆನಪಿರ್ಲಿ, ಇರುಳಲ್ಲಿ ನಮಗೆ ಕಾಣಿಸೋದಿಲ್ಲ, ಇದು ಮಾಯೆ. ಮಾಯೆಗೂ ಕೂಡ ಛಾಯೆ ಇರುತ್ತೆ. ಈ ಒಂದು ಉದಾಹರಣೆಯನ್ನು ತಿಳಿದಾಗ ನಮ್ಗೆ ಏನು ಅನ್ನಿಸ್ತು? ಮಾಯೆಯ ರೂಪ ಈ ವಾಸವಿ ಶಕ್ತಿ ಎಂಬತಕ್ಕಂಥದ್ದು.
ಹಲವು ರೀತಿಯಲ್ಲಿ ದೈವಶಕ್ತಿಗಳು ಕೂಡ ಇದನ್ನ ಸದ್ಬಳಕೆಯನ್ನು ಮಾಡ್ತಾರೆ. ಸಂದರ್ಭೋಚಿತವಾಗಿ ಅದರ ಬಳಕೆ ಕೂಡ ಆಗುತ್ತೆ. ಈಗ ಮನುಷ್ಯ ವರ್ಗ ಏನಿದೆ ಅದು ತನ್ನ ದೈವತ್ವವನ್ನ ಮರೆತು, ದೈವಿಕ ಆಚರಣೆಯನ್ನ ಮರೆತು, ದೈವದ ಸ್ಥಿತಿಯನ್ನ ಮರೆತು, ತನ್ನ ಸ್ವರೂಪವನ್ನ ಮರೆತು, ತನ್ನ ಗುಣಲಕ್ಷಣಗಳನ್ನು ಕೂಡ ಮರೆತು, ತಾನಾರು ಎಂಬತಕ್ಕಂಥದ್ದನ್ನು ಮರೆತು, ಮರೆತು ಅಲ್ಲ ಮೈ ಮರೆತು ಈ ಮನುಷ್ಯ ಜೀವನವನ್ನ ನಡೆಸ್ತಾ ಇದೆ. ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಗಂಡ, ನನ್ನ ಅತ್ತೆ ಮಾವ, ಅಕ್ಕ ತಂಗಿ, ಬಂಧು ಬಳಗ, ಅಪ್ಪ ಅಮ್ಮ ಇತ್ಯಾದಿ ಸಂಬಂಧಗಳ ಮಧ್ಯೆ ಹಣ, ಹೆಸರು, ಕೀರ್ತಿ, ಪ್ರತಿಷ್ಠೆ, ನಂದೆಚ್ಚು, ಅವನೆಚ್ಚು, ಇವಳೆಚ್ಚು, ಈ ವಿಭಾಗದಲ್ಲಿ ಏನ್ ಬದುಕ್ತಾ ಇದೆ ಇದು ವಾಸವಿ ಶಕ್ತಿ. ಮಾಯೆಯ ಕಾರಣದಿಂದ. ಮಾಯೆಯಿಂದ ಮುಕ್ತವಾಗೋದು ಯಾವಾಗ? ಭಗವಂತನಲ್ಲಿ ಸಮರ್ಪಿತರಾದಾಗ. ಭಗವಂತನಲ್ಲಿ ಸಮರ್ಪಿತರಾದಾಗ ಏನ್ ಸಿಗುತ್ತೆ? ಆತ್ಮ ಸಾಕ್ಷಾತ್ಕಾರ, ಆತ್ಮಸ್ವರೂಪ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ. ಆತ್ಮಸ್ವರೂಪ ಲಭ್ಯವಾದ್ರೆ ಮುಕ್ತಾಯ ಆಯ್ತು ಅಲ್ಲಿಗೆ. ಏನು? ತನ್ನ ನಿಜ ಸ್ವರೂಪ ಬ್ರಹ್ಮಸ್ಥಿತಿ, ತನ್ನ ದೈವಿಕ ಸ್ಥಿತಿ, ತನ್ನ ಮೂಲ ಸ್ಥಿತಿ ತಿಳಿದ ನಂತರ ಈ ಮಾಯೆ ಎಂಬತಕ್ಕಂಥ ಆವರಣ ಇರೋದಿಲ್ಲ, ಮಾಯೆ ಕಳಚಿ ಹೋಗುತ್ತೆ. ಹಾಗಿದ್ರೆ ಈ ವಾಸವಿ ಶಕ್ತಿ ಹಿಂದಿನ ಕಾಲದಲ್ಲೂ ಕೂಡ ಕಾರ್ಯವನ್ನು ಮಾಡ್ತಾ ಇತ್ತು ಎಂಬತಕ್ಕಂಥದ್ದನ್ನ ನೀವು ನೋಡೋದಾದ್ರೆ ಅದು ಮಾಯೆಯ ರೂಪದಲ್ಲಿ. ಆದ್ರೆ ಈಗ ಮಾಯೆಯ ರೂಪದಲ್ಲಿ ಕಾರ್ಯವನ್ನು ಏನ್ ಮಾಡುತ್ತೆ? ಭಾವ. ಮಾಯೆಯ ರೂಪದಲ್ಲಿ ಎಲ್ಲಿದೆ? ಭಾವ. ನನ್ನ ಮಕ್ಕಳು, ನನ್ನ ಹೆಂಡತಿ ಮಕ್ಕಳು, ಆ ಮಗು ಚಂದ, ಈ ಮಗು ಚಂದ, ಇದಕ್ಕೆ ಆಸ್ತಿ ಮಾಡ್ಬೇಕು, ಅದಕ್ಕೆ ಆಸ್ತಿ ಮಾಡ್ಬೇಕು ಅನ್ನೋದು ಪ್ರೀತಿಗಿಂತನೂ ಮೋಹವಾಗಿ ಹೋಗುತ್ತೆ. ಬ್ರಹ್ಮೇಂದ್ರ ಮಹರ್ಷಿಗಳು ಹೇಳ್ತಾರೆ ಏನಂತ, ವೀರ ಬ್ರಹ್ಮೇಂದ್ರ ಮಹರ್ಷಿಗಳು, ಕಲಿಯುಗದಲ್ಲಿ ಮೋಹ ಎಷ್ಟರ ಮಟ್ಟಿಗೆ ವಿಪರೀತವಾಗುತ್ತೆ ಅಂದ್ರೆ, ಹಸು ತನ್ನ ಕರುವಿನ ಮೇಲಿನ ಮೋಹದಿಂದ ಆ ಕರುವನ್ನ ಹೀಗೆ ನೆಕ್ಕೋದು ಅಂತಾರೆ ನೋಡಿ, ಈ ನಾಲ್ಗೆಯಿಂದ ಹೀಗೆ ಸರ್ವೋದು ಅದು ಕರು ಕರುವನ್ನ ಆ ರೀತಿ ನೆಕ್ಕುತ್ತಾ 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 ರಕ್ತ ಬರ್ಸುತ್ತಂತೆ. ಅಷ್ಟು ಮೋಹ. ಅಂದ್ರೆ ಮೋಹ ಎಂಬತಕ್ಕಂಥದ್ದು ಹಾನಿಯನ್ನು ಉಂಟು ಮಾಡುತ್ತೆ ಅಂತ ಹೇಳ್ತಾರವರು. ಈಗ ಏನು ಮಾಯೆ ಇದೆ, ಯಾರು ಧರ್ಮವನ್ನ ಮರೀತಾರ್, ನ್ಯಾಯವನ್ನ ಮರೀತಾರ್, ನೀತಿಯನ್ನ ಮರೀತಾರ್, ಸತ್ಯವನ್ನ ಮರೀತಾರ್, ಮರ್ತಿದ್ದಾರೆ, ಇವರೆಲ್ಲ ಮಾಯೆಯ ಅಂತರ್ಗತದಲ್ಲೇ ಇರ್ತಕ್ಕಂಥದ್ದು. ಹಸು ಹೇಗೆ ಕರುವನ್ನು ಪ್ರೀತಿಸ್ತೀನಿ, ನಾನು ಚೆನ್ನಾಗಿ ನೋಡ್ಕೋತೀನಿ, ನನ್ನ ಕಂದ ನನ್ನ ಮಗು ಅನ್ನುವ ವಿಷಯದಲ್ಲಿ ಮೋಹಕ್ಕೆ ಒಳಗಾಗಿ ಆ ರೀತಿಯಾಗಿ ಏನೋ ನಡೆಯಿತು, ಅದರಿಂದ ಕರುಗ್ ರಕ್ತಾನೆ ಬಂತು. ಈಗಿರ್ತಕ್ಕಂಥವ್ರು ಏನಿದೆ, ಆಸ್ತಿ ಪಾಸ್ತಿ ಪ್ರಾಪರ್ಟಿ ನನಗೆ, ನನ್ನ ಮಕ್ಕಳಿಗೆ, ನನ್ನ ಮೊಮ್ಮಕ್ಕಳಿಗೆ, ಮರಿ ಮಕ್ಕಳಿಗೆ, ಮೂರು ತಲೆಮಾರಿಗೆ, ಐದು ತಲೆಮಾರಿಗೆ, ಏಳು ತಲೆಮಾರಿನವರು ಕೂತ್ಕೊಂಡೇ ತಿನ್ಬೇಕು. ನೀವೇ ಶ್ರಮ ಪಡ್ತೀರಾ?
ಆ ನೀವು ಬಂದು ಶ್ರಮ ಪಡ್ತಿದ್ದೀರಿ, ನಿಮ್ಗೆ ಪೂರ್ಣವಾದಂಥ ವಿಶಾಲವಾದಂಥ ಭೂಮಿ ಇಟ್ಟಿದ್ದಾನೆ ಭಗವಂತ, ಎಲ್ಲಾ ವಾತಾವರಣ ಮುಕ್ತವಾದಂಥ ವಾತಾವರಣ ಇಟ್ಟಿದ್ದಾನೆ ಅಂದ್ರೆ ಮುಂದಕ್ಕೆ ಬರೋರ್ಗೆ ಇಟ್ಟಿರೋದಿಲ್ವಾ? ನೀವು ಬೇರೆ ಅವ್ರು ಬೇರೆನಾ? ಎಲ್ಲ ದೈವ ಮಕ್ಕಳ. ಅದ್ರ ಅರ್ಥ ಇಲ್ಲ, ಅದಕ್ಕೆ ಗಮನ ಇಲ್ಲ. ಎಷ್ಟು ಮೋಹ ಅಂದ್ರೆ ಅಧರ್ಮ ಮಾಡ್ಲಿಕ್ಕೂ ಕೂಡ ಹಿಂಜರಿಯೋದಿಲ್ಲ, ಅನ್ಯಾಯ ಮಾಡ್ಲಿಕ್ಕೂ ಹಿಂಜರಿಯೋದಿಲ್ಲ, ಭ್ರಷ್ಟಾಚಾರ ಮಾಡ್ಲಿಕ್ಕೂ ಹಿಂಜರಿಯೋದಿಲ್ಲ, ಅತ್ಯಾಚಾರ ಮಾಡ್ಲಿಕ್ಕೂ ಹಿಂಜರಿಯೋದಿಲ್ಲ, ಕೊಲೆ ಮಾಡ್ಲಿಕ್ಕೂ ಹಿಂಜರಿಯೋದಿಲ್ಲ, ಮೋಸ ಮಾಡ್ಲಿಕ್ಕೆ ಮೊದಲೇ ಹಿಂಜರಿಯೋದಿಲ್ಲ. ಏಕೆ? ನ್ಯಾಯ ಎಂಬತಕ್ಕಂಥದ್ದು ಮಾಯವಾಗಿದೆ, ಧರ್ಮ ಮಾಯವಾಗಿದೆ, ನೀತಿ ಮಾಯವಾಗಿದೆ, ಸತ್ಯ ಮಾಯವಾಗಿದೆ. ಕಾರಣ ಮಾಯೆಯ ಆವರಣಕ್ಕೆ ಸಿಕ್ಕಿ ಇದು ಇದಕ್ಕೇನಂತ ಕರಿತೇವೆ? ವಾಸವಿ ಶಕ್ತಿ ಅಂತ ಕರಿತೀವಿ. ಇದು ಸಕಾರಾತ್ಮಕ, ಆದ್ರೆ ಅದನ್ನ ನಕಾರಾತ್ಮಕತೆಗೆ ಬಳಸ್ತಾರೆ. ವಾಸವಿ ಶಕ್ತಿ ಏನಾಯ್ತು? ತನ್ನ ನಿಜ ದೈವ ಸ್ಥಿತಿಯನ್ನ ನೆನಪಿಸಿಕೊಳ್ಳದಂತೆ, ಮರ್ತೋಗುವಂತೆ, ತಟಸ್ಥವಾಗಿರುವಂತೆ ಮಾಡುತ್ತೆ. ಹಾಗಾದ್ರೆ ಎಲ್ಲಾ ಮನುಷ್ಯನಲ್ಲೂ ಇದೆ ಅಲ್ವಾ? ಯಾರು ಜಾಗೃತವಾಗಿದ್ದಾರೆ ಅವರಲ್ಲಿಲ್ಲ, ಯಾರು ಧರ್ಮದಿಂದ ನಡೀತಾರೆ ಅವರಲ್ಲಿಲ್ಲ ವಾಸವಿ ಶಕ್ತಿ. ಸಕಾರಾತ್ಮಕ ಇದೆ, ನಕಾರಾತ್ಮಕ ಇಲ್ಲ. ವಾಸವಿ ಶಕ್ತಿ ಅವಶ್ಯವಾಗಿದೆ. ಭಗವಂತನೊಂದಿಗೆ ಆ ಒಂದು ಕನೆಕ್ಟಿವಿಟಿ, ಧಾರ್ಮಿಕತೆಯೊಂದಿಗೆ, ಸತ್ಯದೊಂದಿಗೆ, ಪ್ರಾಮಾಣಿಕತೆಯೊಂದಿಗೆ, ನಿಷ್ಠೆಯೊಂದಿಗೆ, ನೀತಿಯೊಂದಿಗೆ ಇದೆ ವಾಸವಿ ಶಕ್ತಿ. ಅದಿಲ್ಲ ಅಂದ್ರೂ ಕೂಡ ಸತ್ಯದಿಂದ ನಡೀಲಿಕ್ಕಾಗೋದಿಲ್ಲ, ಧರ್ಮದಿಂದ ನಡೀಲಿಕ್ಕಾಗೋದಿಲ್ಲ. ಭಗವಂತ ಎಂಬತಕ್ಕಂಥ ಯೋಗಮಾಯ ಶಕ್ತಿ ಭಗ ಮನುಷ್ಯನನ್ನು ಕೂಡ ದೈವಿಕವಾಗಿ ನಡೆಸುತ್ತೆ. ಇದು ವಾಸವಿ ಶಕ್ತಿ ಸಕಾರಾತ್ಮಕ. ಯಾವುದು ಕಣ್ಣಿಗೆ ಕಾಣುತ್ತೆ ಅದು ನಿಜವಲ್ಲ, ಯಾವ್ದು ಕಣ್ಣಿಗೆ ಕಾಣುತ್ತೆ ಅದು ನಿಜವಲ್ಲ, ಯಾವ್ದು ಕಾಣಿಸೋದಿಲ್ಲ ಅದು ನಿಜ. ಇದು ವಾಸವಿ ಶಕ್ತಿ. ಇದನ್ನ ಎಲ್ಲಿ ಬಳಸಲಾಗುತ್ತೆ ವಿಶೇಷವಾಗಿ? ಯಾವ ಒಂದು ಕಾರ್ಯವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಕಾರ್ಯಗತಗೊಳಿಸ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ವಾಸವಿ ಶಕ್ತಿಯನ್ನು ಬಳಕೆ ಮಾಡಲಾಗುತ್ತೆ. ಸಕಾರಾತ್ಮಕ ಆಚರಣೆ ಮಾಡ್ತಕ್ಕಂಥವ್ರಿಗೂ ಕೂಡ ಸಕಾರಾತ್ಮಕ ವಾಸವಿ ಶಕ್ತಿ, ನಕಾರಾತ್ಮಕ ಆಚರಣೆ ಮಾಡ್ತಕ್ಕಂಥವ್ರಿಗೂ ಕೂಡ ವಾಸವಿ ಶಕ್ತಿ. ಆದ್ರೆ ಅದರಲ್ಲಿ ವ್ಯತ್ಯಾಸ. ಒಂದರಲ್ಲಿ ಯಶಸ್ಸು ದೊರೆತರೆ ಇನ್ನೊಂದರಲ್ಲಿ ಹಾನಿ. ಹೀಗೆ ವಾಸವಿ ಶಕ್ತಿ ಎಂದ್ರೇನು ಅನ್ನೋದಾದ್ರೆ ಇದು ಮಾಯೆ. ಈ ಮಾಯೆಯಲ್ಲಿ ಎರಡು ರೀತಿ, ಎರಡು ವಿಧ. ಒಂದು ಸಕಾರಾತ್ಮಕ, ನಕಾರಾತ್ಮಕ. ಯಾರು ನಕಾರಾತ್ಮಕಕ್ಕೆ ಹೋಗ್ತಾವ್ರೆ, ಇಲ್ಲ ನಾವು ಸಕಾರಾತ್ಮಕವಾಗಿದ್ದೀವಿ ಅಂತಾರೆ. ಯಾವುದು ತನಗೂ ಮತ್ತು ಅನ್ಯರಿಗೂ ಕೂಡ ಬಾಧೆಯನ್ನ ಕೊಡುವಂತೆ ಇದೆ. ಇಲ್ಲಪ್ಪ, ನಮಗ್ ನಾವೇನೋ ಯಾವ್ಯಾವ್ದೋ ಕಾರ್ಯಗಳನ್ನು ಮಾಡ್ತಾ ಇದ್ವಿ, ಇನ್ನೊಬ್ರು ಆಸ್ತಿ ಕಿತ್ಕೋತಿದ್ವಿ, ಹಣ ಕಿತ್ಕೋತಿದ್ದೀವಿ, ನಾವು ಚೆನ್ನಾಗಿದ್ದೀವಿ, ಬಿಲ್ಡಿಂಗ್ ಕಟ್ಟಿದ್ವಿ, ಮನೆ ಮಾಡಿದ್ವಿ, ಹಣ ತಗೊಂಡಿದ್ವಿ, ವ್ಯಾಪಾರ ಮಾಡ್ತಿದ್ವಿ, ಸಾಲ ಕೊಟ್ಟಿದ್ದೀವಿ, ಬ್ಯಾಂಕ್ಗಳನ್ನೇ ಖರೀದಿ ಮಾಡಿದ್ದೀವಿ, ನಮ್ಗೇನ್ ಕಷ್ಟ?
ಆಹಾಹಾ, ಪುಣ್ಯದ ಮೂಟೆ ಅಲ್ಲ, ಪಾಪದ ಮೂಟೆ ಎಷ್ಟಿದೆ ಅಂದ್ರೆ ಎಷ್ಟು ಕಾಲಕ್ಕೂ ಕೂಡ ಖರ್ಚಾಗೋದಿಲ್ಲ. ಇನ್ನೊಬ್ಬರ ಆಸ್ತಿಯನ್ನ ಕಿತ್ತುಕೊಂಡು ಸಂತೋಷವಾಗಿರ್ತಕ್ಕಂಥದ್ದು ಸಂತೋಷವಲ್ಲ, ಬದಲಿಗೆ ಅದನ್ನ ವಿಷವನ್ನ ಕುಡಿದು ಹೊಟ್ಟೆಯಲ್ಲಿ ಇಟ್ಕೊಂಡು ಅದು ಯಾವಾಗ ನಮ್ಮನ್ನು ಸಾಯಿಸುತ್ತೆ ಅಂತ ಕಾಯುವ ರೀತಿ. ಹೀಗೆ ಯಾವುದೇ ವಿಭಾಗದಲ್ಲಿ ಇನ್ನೊಂದು ಜೀವಗಳ ಹಕ್ಕನ್ನ ಕಸೀತಕ್ಕಂಥದ್ದು, ಜೀವನದ ಹಕ್ಕನ್ನ ಕಸೀತಕ್ಕಂಥದ್ದು, ಈ ಕಾರ್ಯವನ್ನು ಯಾರು ಮಾಡಿರ್ತಾರೆ ಅಂತ ಸಂದರ್ಭದಲ್ಲಿ ಅದು ಹಾನಿಕಾರಕ ಆಗಿದ್ದಂಥ ಪಕ್ಷದಲ್ಲಿ ಏನು ಅನಿಷ್ಟ ಮಾಯೆ, ಅದೊಂದು ರೀತಿಯಾಗಿ ವಾಸವಿ ಶಕ್ತಿ, ದುಷ್ಟ ವಾಸವಿ ಶಕ್ತಿ, ಅದು ಮನುಷ್ಯನನ್ನ ಹಾಳು ಮಾಡ್ತಕ್ಕಂಥ ವಿಧಾನಕ್ಕೆ ಹೋಗುತ್ತೆ. ಆಗ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ನಾವು ಚೆನ್ನಾಗಿದ್ದೀವಿ ಅಂತ ಹೇಳ್ಬಾರ್ದು ಹಾನಿಕಾರಕ ಕಾರ್ಯಗಳನ್ನ ಮಾಡಿ. ವಾಸವಿ ಶಕ್ತಿ ಅಂದ್ರೆ ಏನು ಅಂತ ಗೊತ್ತಾಯ್ತು, ಅದು ಹೇಗೆ ಕಾರ್ಯ ಮಾಡುತ್ತೆ ಅಂತಾನು ಗೊತ್ತಾಯ್ತು. ನಾನು ಹೇಳಿದ್ಮೇಲೆ ನಿಮ್ಗೆ ಗೊತ್ತಾಗ್ಬಿಟ್ಟಿತ್ತು ಏನ್ ಹೇಗೆ ಹೇಗೆ ಮಾಡ್ದೆ, ಯಾಕೆಂದ್ರೆ ಎಲ್ಲ ಜನನೂ ನೋಡ್ತೀರಿ, ಕೋಟಿ ಜನನು. ಅದನ್ನ ನಷ್ಟಗೊಳಿಸ್ತಕ್ಕಂಥದ್ದು ಹೇಗೆ? ಭಗವಂತನಲ್ಲಿ ಸಮರ್ಪಣೆ ಆಗ್ತಕ್ಕಂಥದ್ದೇ ಒಂದು ಮಾರ್ಗ, ದೈವಿಕ ಆಚರಣೆಗಳನ್ನ ಮಾಡ್ತಕ್ಕಂಥದ್ದೇ ಮಾರ್ಗ, ವಿಶೇಷವಾಗಿ ಕರ್ಮ ಫಲದ ಬಗ್ಗೆ ತಿಳಿತಕ್ಕಂಥದ್ದೇ ಮಾರ್ಗ. ಕರ್ಮಫಲ ಎಲ್ಲಿ ಸಿಗುತ್ತೆ ಹಾಗಾದ್ರೆ? ನಾರದ ಪುರಾಣದಲ್ಲಿ ಸಿಗುತ್ತೆ, ಗರುಡ ಪುರಾಣದಲ್ಲಿ ಸಿಗುತ್ತೆ. ಕರ್ಮಫಲದ ಬಗ್ಗೆ ಎಲ್ಲಿ ಸಿಗುತ್ತೆ? ನಾರದ ಪುರಾಣದಲ್ಲಿ ಸಿಗುತ್ತೆ ಮತ್ತು ಗರುಡ ಪುರಾಣದಲ್ಲಿ ಸಿಗುತ್ತೆ. ಮತ್ತು ನಮ್ಮ ಪೂರ್ವಜರೆಲ್ಲ ಏನು ಕಾರ್ಯಾಚರಣೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಏನಾದ್ರೂ ತಪ್ಪಾಗಿದ್ರೆ ಅದಕ್ಕೆ ಯಾವ ರೀತಿಯಾದಂತಹ ಸ್ಥಿತಿಗತಿಗಳು ಲಭ್ಯ. ಅದು ಒಬ್ಬ ಸ್ವರ್ಗದಲ್ಲಿರ್ತಕ್ಕಂಥ ರಾಜ ಕೂಡ ಒಬ್ಬ ಇರುವೆ ಆಗ್ತಾನೆ ಅಂದ್ರೆ ಆಡಳಿತ ಎಂಬತಕ್ಕಂಥದ್ದು ಎಷ್ಟರ ಮಟ್ಟಿಗೆ ವಿಷ, ಎಷ್ಟರ ಮಟ್ಟಿಗೆ ಹಾನಿಕಾರಕ ಅನ್ನೋದನ್ನು ಗಮನಿಸಿ. ಅದೇನು ಚಿಕ್ಕ ಮಟ್ಟದ ಆಡಳಿತ, ದೊಡ್ಡ ಮಟ್ಟದ ಆಡಳಿತ, ಯಾವ ಆಡಳಿತವಾದ್ರೂ ಯಾರಿಗಾದ್ರೂ ಮೋಸ ಆದ್ರೇನು ಅದು ವಿಷವೇ. ಅಂದ್ರೆ ಇಲ್ಲಿ ಕರ್ಮ ಫಲದ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ರಾಜ ಕಭಿ ಬಿ ರಂಗ್ ಬನ್ ಸಕ್ತಾ ಹೈ, ರಂಗ್ ಕಭಿ ಬಿ ರಾಜ ಬನ್ ಸಕ್ತಾ ಹೈ. ಅಂದ್ರೆ ರಾಜ ಯಾವಾಗ ಬೇಕಾದ್ರೂ ಕೂಡ ಬೀದಿ ಪಾಲಾಗ್ಬಿಡ್ತಾನೆ, ಇರುವೆ ಆಗ್ಬಿಡ್ತಾನೆ ಕರ್ಮಫಲದ ಅನುಸಾರ. ದೈವಾನುಗ್ರಹ ಇದ್ರೆ ರಾಜನು ಕೂಡ ಆಗ್ತಾನೆ, ಸಾಮಾನ್ಯ ಇದ್ದವನು ರಾಜ ಕೂಡ ಆಗ್ತಾನೆ. ಇದು ಮಾಯೆ, ವಾಸವಿ ಶಕ್ತಿ, ಇದು ದೈವಿಕ ಶಕ್ತಿ. ಇದರ ಬಳಕೆ ಸಕಾರಾತ್ಮಕವಾಗಿದ್ರೆ ಸಕಾರಾತ್ಮಕ ಪರಿಣಾಮ, ನಕಾರಾತ್ಮಕವಾಗಿ ಬಳಕೆ ಮಾಡಿದ್ರೆ ನಕಾರಾತ್ಮಕ ಪರಿಣಾಮ. ಇದು ಕಂಟ್ರೋಲ್ ಮಾಡ್ತಕ್ಕಂಥದ್ದು ಹೇಗೆ ಅಂದ್ರೆ ಧಾರ್ಮಿಕವಾಗಿ ನಡೀತಕ್ಕಂಥದ್ದು. ಯಾಕೆಂದ್ರೆ ಅದು ಬಿಡೋದಿಲ್ಲ. ಧರ್ಮದಿಂದ ನೀವು ಒಂದ್ಸಾರಿ ನಡೀತೀನಿ ಅಂದ್ರೆ ಅಧರ್ಮದಿಂದ ನಡೀಲಿಕ್ಕೆ ಹತ್ತು ಸಾರಿ ಒಂದೊಂದು ವಿಷಯಕ್ಕೆ ಬರ್ತಾ. ದೈವಿಕ ಶಕ್ತಿಗಳು ಒಂದ್ಸಾರಿ ಸಂಕಲ್ಪವನ್ನು ಕೊಡ್ತಾರೆ, ಇನ್ನೊಂದ್ಸಾರಿ ಏನಾದ್ರೂ ವಿಷಯಗಳು ಬಂತು ಅಂದ್ರೆ ಅದನ್ನ ನೆನ್ಪು ಮಾಡ್ಕೋ ಬರಿಬೇಕಂತಂದ್ರೆ ನೆನಪಾಗೋದಿಲ್ಲ. ಅದೇ ಹಾನಿಕಾರಕ ಮಾಡ್ತಕ್ಕಂಥವು ಪುನರಪಿ ಪುನರಪಿ ಬರ್ತಾ ಇರ್ತ.
ಅದರರ್ಥ ಹಾನಿಕಾರಕ ವಾಸವಿ ಶಕ್ತಿಗೆ ಅನ್ಲಿಮಿಟೆಡ್, ಸಕಾರಾತ್ಮಕತೆಗೆ ಒಂದೇ ಚಾನ್ಸ್. ಹಾಗಾಗಿ ಯಾವುದು ಕಣ್ಣಿಗೆ ಕಾಣುತ್ತೆ ಅದು ನಿಜವಲ್ಲ, ಯಾವುದು ಕಣ್ಣಿಗೆ ಕಾಣೋದಿಲ್ಲ ಅದು ನಿಜ. ಇದೇ ವಾಸವಿ ಶಕ್ತಿ. ಇದನ್ನ ತಿಳಿಲಿಕ್ಕೆ, ಅರ್ಥ ಮಾಡ್ಕೊಳ್ಳಿಕ್ಕೆ ದೈವದ ಅನುಗ್ರಹ, ಕೃಪೆ ಮತ್ತು ಒಳ್ಳೆಯ ಆಚರಣೆ ಎಂಬತಕ್ಕಂಥದ್ದು ಬೇಕು. ಇದರಿಂದ ಬಚಾವಾಗೋದು ಹೇಗೆ ಅಂದ್ರೆ, ಯಾವುದು ದೈವಿಕ ಗುಣ ಅದನ್ನ ಆಂತರಿಕವಾಗಿ ತನ್ನ ಅಂತರ್ಮುಖ ಸದಾ ಸುಖ, ಅಂತರ್ಮುಖಿ ಆಗ್ತಕ್ಕಂಥದ್ದು ಸದಾ ಸುಖವನ್ನು ಕೊಡ್ತಕ್ಕಂಥದ್ದು, ಅಂದ್ರೆ ತನ್ನ ಆತ್ಮಸ್ವರೂಪವನ್ನು ತಾನು ನೋಡ್ತಕ್ಕಂಥದ್ದು, ತನ್ನ ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಧ್ಯಾನ, ಪೂಜೆ, ಜಪ, ತಪ ಇತ್ಯಾದಿ ಸಕಾರಾತ್ಮಕ ಆಚರಣೆಯನ್ನು ಮಾಡುವ ಕಾರಣದಿಂದ ಈ ವಾಸವಿ ಶಕ್ತಿ ಏನು ಹಾನಿ ಉಂಟು ಮಾಡುತ್ತೆ ಆ ಮಾಯೆಯಿಂದ ಮುಕ್ತರಾಗ್ಬೋದು. ಭಗವಂತನಲ್ಲಿ ಶರಣಾಗೋದೆ, ಇದಕ್ಕೆ ಶ್ರೀಮನ್ನಾರಾಯಣನಲ್ಲಿ ಶರಣಾಗೋದೆ ಯೋಗ ಮಾಯೆ ಮಾಯೆ ಅದರಿಂದ ಮುಕ್ತಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದಿದ್ದಂಥ ಪಕ್ಷದಲ್ಲಿ ಮಾಯೆಯಿಂದ ಮುಕ್ತರಾಗಲು ಸಾಧ್ಯ ಇಲ್ಲ. ಈಗ ಕೆಲವರಿಗೆ ಎಷ್ಟು ಜನ ಇದ್ದಾರೆ, ಬರ್ಬೇಕಾದ್ರೂ ಕೂಡ ಏನು ತಗೊಂಡು ಬಂದಿಲ್ಲ, ಶರೀರನೂ ಅವ್ರದ್ದಲ್ಲ, ಬಾಡಿಗೆ ಕೊಟ್ಟಿರೋರು, ಭಗವಂತ ಕೊಟ್ಟಿರೋದು. ಹೋಗ್ಬೇಕಾದ್ರೂ ಕೂಡ ಈ ಬಾಡಿಗೆ ದೇಹನೇ ಬಿಟ್ಟೇ ಹೋಗ್ತಾರೆ. ಅದ್ರ ಮುಂಚೆ ಇರೋರ್ ಮಧ್ಯೆ ಯಾರಾದ್ರೂ ಸತ್ತೋದ್ರು, ಏನಾದ್ರೂ ಆಯ್ತು, ಯಾವ್ದಾರ ಆಸ್ತಿ ಪಾಸ್ತಿ ಹೋಯ್ತು, ಒಂದು ಫೇಲ್ ಆದ್ರು ಅಂತ ಇಟ್ಕೊಳ್ಳಿ, ಯಾವ್ದಾರ ಒಂದು ಪೇಪರಲ್ಲಿ ಯಾವ್ದಾರು ಒಂದು ಸ್ಥಾನ ಹೋಯ್ತು, ಹ್ಞೂ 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 ಅಂತ ಅಳ್ತಾರೆ. ಏನ್ ತಂದಾರ ಅಂತ ಅಳ್ತಾರೋ ಗೊತ್ತಿಲ್ಲ, ಏನ್ ಕಳ್ಕೊಂಡೇನ ಅಂತ ಅಳ್ತಾರೋ ಗೊತ್ತಿಲ್ಲ. ಏನಿದು ಮಾಯೆ. ಈ ಮಾಯೆಯಿಂದ ಮುಕ್ತವಾಗ್ಬೇಕಂದ್ರೆ ಭಗವಂತನಲ್ಲಿ ಶರಣಾಗಬೇಕು, ಶ್ರೀಮನ್ನಾರಾಯಣನಲ್ಲಿ ಶರಣಾಗಬೇಕು. ಆಗ ಮಾಯೆಯಿಂದ ಮುಕ್ತಿ ಸಿಗೋದು. ಏನು ತಂದಿಲ್ಲ, ಏನು ತಗೊಂಡು ಹೋಗೋದಿಲ್ಲ, ಯಾಕೆ ಅಳ್ತಾ ಇದ್ದೀ ಅಂತ ಬರೋದು ಜ್ಞಾನ ಮಾಯೆಯಿಂದ ಮುಕ್ತರಾದಾಗ, ದೈವಾನುಗ್ರಹ ಕೃಪೆ ಇದ್ದಾಗ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ, ವೆಹಿಕಲ್ಗೆ ಕೂಡ ನೀವು ಇಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ಕೂಡ ಸಂಕಲ್ಪ ಮಾಡಿ ಹಾಕೋದ್ರಿಂದ ತಂತ್ರಮಂತ್ರ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬೋದು. ತಾಂತ್ರಿಕ ಕಾರ್ಯಗಳೇನೇನು ಮಾಡಿರ್ತಾರೆ, ಮಾಟ ಮಂತ್ರ ಇತ್ಯಾದಿ, ಅದನ್ನು ಕೂಡ ನಿವಾರಣೆಯನ್ನು ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಈ ಆಯಿಲಿನ ಹಾಕ್ತಂಥ ಸಂದರ್ಭದಲ್ಲಿ ಮೈ ಕಡಿತ, ತುರ್ಕೆ, ಕಜ್ಜಿ, ಗುಳ್ಳೆ, ಆ ಬೊಬ್ಬೆ ಬರ್ತಕ್ಕಂಥದ್ದು, ಹಾಗೆಯೇ ಉರಿ, ಊತ ಇತ್ಯಾದಿ ಲಕ್ಷಣಗಳು ಬರ್ಬೋದು. ಯಾವ ರೀತಿಯಾದಂಥ ನೆಗೆಟಿವಿಟಿ ನಿಮ್ಮ ದೇಹದಲ್ಲಿ ಇರುತ್ತೆ ಆ ರೀತಿಯಾದಂಥ ಲಕ್ಷಣಗಳು ಅದ್ರ ಕಂಡು ಬರುತ್ತೆ. ಆದರೆ ಆಯಿಲಿಂದ ಯಾವುದೇ ಹಾನಿ ಇಲ್ಲ. ಹಂತ ಹಂತವಾಗಿ ನೆಗೆಟಿವಿಟಿ ಕಡಿಮೆ ಆದಂತೆ ಆದಂತೆ ಇದು ಕೂಡ ಕಡಿಮೆ ಆಗುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಯಾರು ಮದ್ದು ಹಾಕಿದ್ರೆ ಅದಕ್ಕೆ ಔಷಧಿ ಕೂಡ ನೀವು ತಗೋಬಹುದು.
ಫೋನ್ ನಂಬರ್ ಈಗಾಗಲೇ ಹೇಳಿದೆ, ಆ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ನಿಮ್ಮ ಸಮಸ್ಯೆ ಅನುಸಾರವಾಗಿ ಚೆಕ್ ಮಾಡ್ಲಿಕ್ಕೆ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.